ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಸ್ಟೇಟ್ ಜೂನಿಯರ್ ಕಾಲೇಜ್ ಆವರಣದಲ್ಲಿ ರಾಯಲ್ ಜಿಮ್ ವತಿಯಿಂದ ದೇಹದಾರ್ಢ್ಯ ಸ್ಪರ್ಧೆ ಜರುಗಿತು. ಕಾರ್ಯಕ್ರಮ ಉದ್ಘಾಟನೆಯನ್ನು ರಾಮದುರ್ಗ ಶಾಸಕ ಅಶೋಕ್ ಪಟ್ಟಣ್ ನೆರವೇರಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಇಂದಿನ ಯುವಕರು ಯಾವುದೇ ದುಶ್ಚಟಕ್ಕೆ ಒಳಗಾಗದೆ ಸದೃಢ ಶರೀರ ಪಡೆದುಕೊಳ್ಳಬೇಕು, ಜೊತೆಗೆ ಜಿಮ್ ಹಾಗೂ ಯೋಗದ ಅಭ್ಯಾಸದಲ್ಲಿ ತೊಡಗಬೇಕು ಎಂದು ಕರೆ ನೀಡಿದರು. ನಮ್ಮ ಆತ್ಮೀಯರಾದ ಮುನ್ನಾ ಖತೀಬ್ ಹಾಗೂ ರಾಯಲ್ ಜಿಮ್ ಮಾಲೀಕರ ರೌಫ್ ನದಾಫ್ ಅವರು ಈ ರೀತಿ ಕಾರ್ಯಕ್ರಮ ಏರ್ಪಡಿಸಿದ್ದು ಶ್ಲಾಘನೀಯ ಎಂದು ಹೇಳಿದರು. ಇನ್ನು ಉತ್ತರ ಕರ್ನಾಟಕದ ಎಲ್ಲ ಭಾಗದಿಂದ ಬಂದು ಜಿಮ್ ಪಟುಗಳಿಗೆ ಅಭಿನಂದನೆ ಸಲ್ಲಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ವಿನ್ನರ್ ಆಗಿ ಪ್ರಶಾಂತ್ ಕನ್ನೂರ್ಕರ್, ರನ್ನರ್ ಅಪ್ ಆಗಿ ಪ್ರತಾಪ್ ಕುಲಕುಂದಿಕರ್, ಬೆಸ್ಟ್ ಪೋಸರ್ ಆಗಿ ಮಂಜುನಾಥ್ ಕೊಲ್ಲಾಪುರ್, ರಾಮದುರ್ಗ ಟಾಪ್ ವಿನ್ನರ್ ಆಗಿ ಆಕಾಶ್ ಹವಳಕೋಡ್ ಆಯ್ಕೆಯಾದರು. ಈ ವೇಳೆ ನಿರ್ದೇಶಕರು ಡಾಕ್ಟರ್ PK Rathod, doctor Prakash ಅಷ್ಟೇ ವೈದ್ಯರು, ಡಾಕ್ಟರ್ ಈರಣ್ಣ ಕಲಾದ್ಗಿ ವೈದ್ಯರು, ಶ್ರೀ ಗೋಪಾಲ ಶನ್ಶಿ ಪ್ರಥಮ ದರ್ಜೆಯ ಗುತ್ತಿಗೆದಾರರು ಇದ್ದರು. ಶ್ರೀ ದಿಲೀಪ್ ರಾಟಿ ಉದ್ಯಮಿಗಳು, ರಾಕೇಶ್ ಫತೇಪುರ್ ಉದ್ಯಮಿಗಳು, ಶ್ರೀ ಚಂದ್ರು ಮಾಳದ್ಕರ್ ಉದ್ಯಮಿಗಳು, ಶ್ರೀ ಮೈನುದ್ದೀನ್ ಚಿತ್ರಬಾನಕೋಟೆ ಗ್ರಾಮ ಪಂಚಾಯತ್ ಸದಸ್ಯರು ಕಿಲ್ಲಾ ತೊರಗಲ್, ಶ್ರೀ ವಾಹಿದ್ ಖಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮುದುಕವಿ, ಶ್ರೀ ಸಂತೋಷ್ ಮಾಳ್ವಾಡ್ ಬಿಎಸ್ ಪೆಟ್ರೇಸ್ ಮಾಲಕರು, ಶ್ರೀ ಅಕ್ಷಯ್ ಹಳ್ಯಾಳ್ ಇಂಜಿನಿಯರ್, ಶ್ರೀ ಸಮೀರ್ ಆಪ್ಟೆ ಉದ್ಯಮಿಗಳು ಉಪಸ್ಥಿತರಿದ್ದರು. Bureau report, R News Kannada.
ನಿಮಗೆ ಗೊತ್ತಾಗುತ್ತೆ. ಸಮಯಕ್ಕೆ ಸರಿಯಾಗಿ ಊಟ ಮಾಡಿ, ಸರಿಯಾಗಿ ನಿದ್ದೆ ಮಾಡಿ, ಬೆಳಿಗ್ಗೆ ಮಾತ್ರ ನೀವು ವ್ಯಾಯಾಮ ಮಾಡಲೇಬೇಕು. ಮಾಡಿದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ರಾಯಲ್ ಫಿಟ್ನೆಸ್ ಜಿಮ್ ರಾಮದುರ್ಗ ಅವರು ಮಾಡುತ್ತಿರೋ ಒಳ್ಳೆಯ ಕೆಲಸ ಬೇಕಾದ ಸರಿ ನಾನು ಕೂಡ ಭಾಳ ಸಹಾಯ ಮಾಡಿದೆ. ಮುಂದೆ ಕೂಡ ಇವರು ಇದೇ ರೀತಿ ನಡ್ಸ್ಕೊಂಡು ಹೋಗ್ಬೇಕು. ಮತ್ತು ಇವತ್ತು ವಿಶೇಷವಾಗಿ ಯುವಕರಲ್ಲಿ ಭಾಳ ಕೆಟ್ಟ ಚಟಗಳು ಶುರು ಮಾಡಿದ್ದಾರೆ. ಗುಟ್ಕಾ ಆಗಲಿ, ಆಮೇಲೆ ಸೆರೆ ಕುಡಿಯೋದಾಗಲಿ ಭಾಳ ಕೆಟ್ಟ ಚಟ ಮಾಡಿದ್ದಾರೆ. ಆ ಕೆಟ್ಟ ಚಟದ ನೀವು ದೇಹದಾರ್ಢ್ಯ ಮಾಡೋಕ್ಕಾಗೋದೇ ಇಲ್ಲ. ನೀವೇನೇ ಸ್ಪೋರ್ಟ್ಸ್ ಆಗಲಿ, ದೇಹದಾರ್ಢ್ಯ ದೇಹ ಸ್ಪರ್ಧೆ ಮಾಡೋಕೆ ಅವೆಲ್ಲ ಬಿಟ್ಬಿಡ್ಬೇಕು ನೀವು. ಅದರಿಂದ ನಿಮ್ಗೇನು ಒಳ್ಳೇದಾಗಲ್ಲ. ನೀವು ಫಿಟ್ನೆಸ್ ಆಗಿ ಕರೆಕ್ಟಾಗಿ ವ್ಯಾಯಾಮ ಮಾಡಿಕೊಂಡು ಚೆನ್ನಾಗಿದ್ರೆ ನೀವೆಲ್ಲ ಮುಂದೆ ನಿಮ್ಗೆ ಭಾಳ ಅನುಕೂಲ ಆಗುತ್ತೆ. ಅದರಿಂದ ತಾವೆಲ್ಲ ಚೆನ್ನಾಗಿ ವ್ಯಾಯಾಮ ಮಾಡಿ ಮುಂದೆ ನಮ್ಮ ರಾಮದುರ್ಗ ತಾಲೂಕು ಒಳ್ಳೆಯ ಹೆಸರು ತಂದು ಕೊಡಬೇಕು ಅಂತ.